ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 31ರ ಸ್ವಸ್ತಿಕ್ ನಗರದಲ್ಲಿ ಪೌರ ಕಾರ್ಮಿಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಶ್ರೀಮತಿ ಜಗದೇವಿ ಅವರ ಮೇಲೆ ನಾಯಿ ದಾಳಿ ಮಾಡಿದ್ದು ಅವರಿಗೆ ಪರಿಹಾರ ನೀಡಬೇಕು ಎಂದು ಕರ್ನಾಟಕ ನವನಿರ್ಮಾಣ ಸೇನೆಯ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 31ರ ಸ್ವಸ್ತಿಕ್ ನಗರದಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆ ಪೌರಕಾರ್ಮಿಕರಾದ ಶ್ರೀಮತಿ ಜಗದೇವಿ ಅವರು ಕರ್ತವ್ಯ ಸಮಯದಲ್ಲಿ ಇದ್ದಾಗ ನಾಯಿ ದಾಳಿ ಮಾಡಿದ್ದು, ಇದರಿಂದ ಜಗದೇವಿ ತುಂಬಾ ಗಂಭೀರವಾಗಿ ಗಾಯಗೊಂಡಿದ್ದು, ಗಾಯಗೊಂಡ ನಂತರ ಸಾರ್ವಜನಿಕರ ಸಹಾಯದಿಂದ ಸ್ವತಃ ತಾವೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಕಾರಣ ಎಲ್ಲಿಯವರೆಗೆ ಮಹಾನಗರ ಪಾಲಿಕೆಯ ಸಂಬಂಧಪಟ್ಟ ಅಧಿಕಾರಿಗಳು, ಸೂಪರ್ವೈಸರ್ಗಳು ಹಾಗೂ ವೈದ್ಯಕೀಯ ಅಧಿಕಾರಿಗಳು ಅಲ್ಲದೆ ಪೌರ ಕಾರ್ಮಿಕರು, ಉಪ ಪೌರ ಕಾರ್ಮಿಕರು ಹಾಗೂ ವೈದ್ಯಕೀಯ ಸದಸ್ಯರು ಯಾವುದೇ ರೀತಿ ವಿಚಾರಣೆ ಮಾಡಿಲ್ಲ ಮತ್ತು ಅವರ ಆರೋಗ್ಯದ ಬಗ್ಗೆ ಯಾವುದೇ ರೀತಿ ಸೌಲಭ್ಯ ಒದಗಿಸಿಲ್ಲ. ಆದ ಕಾರಣ ಇದನ್ನ ಗಂಭೀರವಾಗಿ ಪರಿಗಣಿಸಿ ಶ್ರೀಮತಿ ಜಗದೇವಿ ಅವರಿಗೆ ಆರೋಗ್ಯದ ಚಿಕಿತ್ಸೆ ಕೊಡಿಸಬೇಕು, ಇವರಿಗೆ ಒಂದು ಮನೆಯನ್ನ ಒದಗಿಸಬೇಕು ಮತ್ತು ಮುಂದಿನ ಆಗುಹೋಗುಗಳಿಗೆ ನೇರವಾಗಿ ಕಲಬುರಗಿ ಮಹಾನಗರ ಪಾಲಿಕೆ ಅಧಿಕಾರಿ ವರ್ಗವೇ ನೇರ ಹೊಣೆ ಆಗಬೇಕಾಗುತ್ತದೆ ಎಂದು ಎಚ್ಚರಿಕೆ
ಆಗುತ್ತಿರುವ ದೌರ್ಜನ್ಯಗಳು ಮತ್ತು ಅವರ ಕರೆಕ್ಟಾಗಿ 5-6 ತಿಂಗಳಿಂದ ಸಂಬಳವೂ ಆಗ್ತಾಯಿಲ್ಲ, ಅವ್ರಿಗೆ ಇರತಿ ವಸತಿ ಮನೆಗಳಿಲ್ಲ ಮತ್ತು ಯಾವುದೇ ಥರದ ಅವರಿಗೆ ಕೆಲಸ ಮಾಡುವ ಟೈಮಲ್ಲಿ ಅವ್ರಿಗೆ ಏನಾದರೂ ಅನಾಹುತಗಳಾದರೆ ಅವರಿಗೆ ಹೇಳೋರು ಕೇಳೋರು ದಿಕ್ಕಿಲ್ಲ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ವಾರ್ಡ್ ನಂಬರ್ 31 ಸ್ವಸ್ತಿಕ್ ನಗರದಲ್ಲಿ ಜಗದೇವಿ ಎಂಬ ಒಬ್ಬ ಪೌರ ಕಾರ್ಮಿಕ ಮಹಿಳೆಗೆ ಮೊನ್ನೆ ನಾಯಿ ಕಚ್ಚಿತ್ತು ಸಂಕ್ರಾಂತಿ ಹಬ್ಬದ ದಿನ. ನಾವೆಲ್ಲರೂ ಮನೆಯಲ್ಲಿ ನಮ್ಮ ನಮ್ಮ ಹಬ್ಬಗಳು ಆಚರಣೆ ಮಾಡ್ತಾ ಇರ್ತೀವಿ, ಅವರು ಕೂಡ ಆಚರಣೆ ಮಾಡಬೇಕು. ಆದರೆ ಅವ್ರು ಏನು ಮಾಡ್ತಾರೆ, ತಮ್ಮ ಕೆಲಸನೇ ದೇವ್ರು ಅಂತ ತಿಳ್ಕೊಂಡು, ಕಾಯಕವೇ ಕೈಲಾಸ ಅಂದರೆ ನಮ್ಮ ಕೆಲಸನೇ ನಮಗೆ ದೇವ್ರು ಅಂತ ತಿಳ್ಕೊಂಡು ನಾವೆಲ್ಲರೂ ಹಬ್ಬ ಆಚರಣೆ ಮಾಡುವಾಗ ಅವ್ರ ಮನೆಯಲ್ಲಿ ಇರಲಾರ್ದೆ ರೋಡಿಗೆ ಮುಂಜಾನೆ ಬೆಳಗ್ಗೆ 4ರಿಂದ 5 ಗಂಟೆ ಸುಮಾರು ಎದ್ದು ರೋಡಿಗೆ ಬಂದು ಅವ್ರು ಕಸ ಹೊಡೆಯೋದು ಮಾಡ್ತಾರೆ. ಅದರಿಂದ ನಮ್ಮ ಜಿಲ್ಲೆ ಏನಿದೆ ಸುಂದರವಾಗಿ ವಾತಾವರಣ ಕಾಣುತ್ತೆ, ನಾವು ಕೂಡ ಹೆಲ್ದಿಯಾಗಿರೋಕ್ಕೆ ಒಂದು ಕಾರಣ. ಇದೇ ರೀತಿಯಾಗಿ ಜಗದೇವಿ ಅವ್ರಿಗೆ ನಾಯಿ ಕಚ್ಚಿದ ಕಾರಣ ಯಾರೂ ಬಂದು ಒಬ್ಬ ಅಧಿಕಾರಿಗಳು ಬಂದಿಲ್ಲ ಮತ್ತು ಮಹಾಪೌರರು ಬಂದಿಲ್ಲ ಮತ್ತು ವೈದ್ಯಕೀಯ ಅಧಿಕಾರಿಗಳು ಇದ್ದಾರೆ, ಒಂದು ಬೋರ್ಡ್ ಇದೆ ಅದು ಕಾರ್ಪೊರೇಷನಲ್ಲಿ, ಅವರು ಕೂಡ ಇನ್ನೂವರೆಗೂ ಅವ್ರ ಮನೆಗೆ ಬಂದು ಸಂಪರ್ಕ ಮಾಡಿಲ್ಲ. ಅವರು ಇದ್ದಾರೋ ಅಥವಾ ಏನಾಗಿದೆಯೋ ಅಂಬೋದು ಒಬ್ಬರು ವಿಚಾರ ಮಾಡ್ತಿಲ್ಲ. ಅವ್ರಿಗೆ ಮೊನ್ನೆ ನಮ್ಮ ಸಿಬ್ಬಂದಿಗಳು ಭೇಟಿ ಮಾಡಿ ಮಾತಾಡಿದಾಗ ಇನ್ನೂ ಕೂಡ ಅಮ್ಮಗ ಹೇಳಕ್ಕೆ ಬರೋದಾಗಲ್ಲ. ಆಕಿ 5-6 ದಿನ ಆಯ್ತು ಅದು ಅವ್ರಿಗೆ ನಾಯಿ ಕಚ್ಚಿದ್ದು, ಸ್ವಸ್ತಿಕ್ ನಗರದಲ್ಲಿ ಕಚ್ಚದ್ರಿ. ಅದು ಆಗಿದ್ರಿಂದ ಅವರು ಹಾಸ್ಪಿಟಲ್ ಹೋದ್ರು, ಅಲ್ಲಿ ಆಜು ಬಾಜು ಇರೋರು ಒಂದಿಬ್ರು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರು. ಮತ್ತು ಅವ್ರು ಇರೋಕೆ ಮನೆ ಇಲ್ರಿ, 7-8 ಸಾವಿರ ರೂಪಾಯಿ ರೆಂಟ್ ಕಟ್ಟಿ ಮನ್ಯಾಗ.
ಜಗದೇವಿ ಎಂಬ ಮಹಿಳೆ ಮೇಲೆ ಒಂದು ನಾಯಿ, ಏನಂದರೆ ಡಾಗ್ ಬೈಟ್ ಅಂತ ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ, ಆ ನಾಯಿ ಕಚ್ಚ ನಂತರ ಆ ಹೆಣ್ಮಗಳಿಗೆ ಪಾಪ ಯಾರು ಒಬ್ಬ ಅಧಿಕಾರಿಗಳು ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಈಗಾದರೆ ನಮ್ಮ ಕಲಬುರಗಿ ನಗರದಲ್ಲಿ ಹೆಲ್ತ್ ಕಮ್ಯುನಿಟಿ ಚೇರ್ಮನ್ ಇದ್ದಾರೆ, ಮೇಯರ್ ಇದ್ದಾರೆ, ಮಹಾಪೌರರು ಇದ್ದಾರೆ, ಮಂತ್ರಿಗಳು ಇದ್ದಾರೆ, ಎಲ್ಲರಿದ್ದರೂ ಸಹ ಒಬ್ಬರನ್ನು ಅವರಿಗೆ ಹೋಗಿ ಭೇಟಿ ನೀಡಿಲ್ಲ. ಭೇಟಿ ನೀಡಿದ ಅಲ್ಲದೆ ಅವ್ರಿಗೆ ಒಂದು ಶಾಂತಿ ಸಮಾಧಾನ ಎಂಬುದು ಹೇಳಿಲ್ಲ. ಆ ಹೆಣ್ಮಗಳಿಗೆ ಈಗ ಸಹನೂ ಇಲ್ಲಿ ನಾನು ಆ್ಯಕ್ಚುಲಿ ಕರ್ಕೊಂಡು ಬರ್ಬೇಕಂತಿದ್ದೆ ಪ್ರೆಸ್ ಮೀಟ್ನಲ್ಲಿ, ಅವ್ರಿಗೆ ಕೂಡ್ಲಾಕೆ ಆಗ್ತಾ ಇಲ್ಲ. ಇದು ಕಾಲೇನಿದೆ ಸ್ಟ್ರೇಟ್ ಮಾಡ್ಕೋತೆ ಕೂಡ್ತಾ ಇದ್ದಾರೆ. 24 ಅವರ್ಸ್ ಅವ್ರು ಅಳ್ಕೋತ ಕೂಡ್ತಾ ಇದ್ದಾರೆ. ಅಬ್ಬ ಅಲ್ಲಿ ಏನಂದ್ರೆ ಯಾರಿಗಾದ್ರೂ ಅವ್ರ ಆಫೀಸರ್ಸ್ ಮಾತಾಡಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ಇಲ್ರಿ ನಾವು ಏನು ಟ್ರೀಟ್ಮೆಂಟ್ ಕೊಡೋದಿತ್ತು ನಾವು ಕೊಟ್ಟಿದ್ದೀವಿ, ಅವರಿಗೆ ನಡೀತಾ ಇದೆ ಅವ್ರ ಟ್ರೀಟ್ಮೆಂಟ್, ಅದ್ರ ಬಗ್ಗೆ ಏನು ತೊಂದರೆ ಪಡಿಬೇಡ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅನ್ಕೇರ್ ಅಂಬೋದು ಒಂದು ರೀತಿ ನಮ್ಮ ಜೊತೆ ಮಾಡ್ತಾ ಇದ್ದಾರೆ. ನಾನು ಹೇಳಕ್ ಬಯಸ್ತೀನಿ ಅವರಿಗೆ, ಒಬ್ಬರಿಗೆ ಬೇರೆ ಯಾರಿಗಾದ್ರೂ ಕಚ್ಚಿದ್ರೆ ತಾವು ಯಾವ್ಯಾವ ಪ್ರೈವೇಟ್ ಹಾಸ್ಪಿಟಲ್ಸ್ ಆಯಿತು, ಬೇರೆ ಡಾಕ್ಟರ್ಗಳಿಗೆ ರಿಕಮೆಂಡ್ಸ್ ಆಯಿತು, ತಾವು ಹೋಗಿ ಅವ್ರಿಗೆ ಭೇಟಿ ನೀಡ್ತೀರಿ, ಅವ್ರಿಗೆ ಏನಾದರೂ ಮಾತಾಡಿಸ್ತೀರಿ. ಇಲ್ಲಿವರೆಗೂ SI ಆಗಿರ್ಬೋದು, HI ಆಗಿರ್ಬೋದು, AEE engineers, ಸಂಬಂಧಪಟ್ಟ ಅಧಿಕಾರಿಗಳು ಯಾರೊಬ್ಬರು ಇಲ್ಲಿ ತನಕ ಅವ್ರಿಗೆ ಭೇಟಿ ನೀಡ್ತಾ ಇಲ್ಲ. ಮತ್ತೊಂದು ಏನದು ದುರ್ಗದ ಸಂಗತಿ ಅಂದರೆ, ಅವ್ರ ಮನೆಗೆ ರೆಂಟದ ಮನೆ, ನಮ್ಮ ಮುನ್ಸಿಪಾಲ್ಟಿ ಎಲ್ಲ ಪೌರ ಕಾರ್ಮಿಕಗಳಿಗೆ ಮನೆ ಬಂದದ, ಆದ್ರೆ ಅವ್ರಿಗೆ ಮನಿತನ ಇಲ್ಲಿ ತನಕ ಮನಿನೂ ಕೊಟ್ಟಿಲ್ಲ ಅವ್ರಿಗೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.